ನೋಡಿ ಸ್ನೇಹಿತರೆ, ಇವತ್ತು ಏನು ನಿನ್ನೆ ಕಣ್ಣೂರು ಆ ಸರೌಂಡಿಂಗು ಮತ್ತು ಈ ಬೈಯಪ್ಪನಹಳ್ಳಿ ಇಲ್ಲೆಲ್ಲ ಬಂದಿದ್ವೋ, ಆವಾಗ ಇಲ್ಲಿ ನಮ್ಮ ಸ್ನೇಹಿತರು ಬಳಗ ಅಂತೇನಿದೆಯೋ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಅರುಣನ ಕಡೆಯಿಂದ ಮತ್ತು ಗಗನನ ಕಡೆಯಿಂದ ಎಲ್ಲರನ್ನೂ ಪರಿಚಯ ಮಾಡ್ಕೊಂಡು ಬಂದಾಗ ಇವನ್ ಜೊತೆ ಕರುಗಳಿಗೆ ಇವತ್ತು ಕೊಂಬು ಮಾಡಿಕೊಡ್ಬೇಕಾದಂಥ ಒಂದು ಸನ್ನಿವೇಶ ಬಂತು. ಕೇಳಿದೆ, ಅಣ್ಣ ಎಲ್ಲಿವು ಯಾತವು ಅಂತಂದಾಗ, ಅಣ್ಣ ಇದೇ ಹೊಸ್ದಾಗಿ ಕಟ್ತಾ ಇರೋದು ಅಂತಂದರು. ಹಾಗೆ ಅವ್ರನ್ನ ಮಾತಾಡ್ಸೋಣ ಬನ್ನಿ, ಹೇಗೆ ಯಾವ ಥರ ಅಂತ ತಿಳ್ಕೊಳ್ಳೋಣ. ಅಣ್ಣ ಮೊದಲಿಗೆ ನಮಸ್ಕಾರ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ನನ್ನ ಹೆಸರು ಶ್ರೇಯಸ್ ಅಂತ ಅಣ್ಣ.
ಶ್ರೇಯಸ್ ಅಂತ. ಅಣ್ಣ ನಿಮ್ಮೂರು, ನಿಮ್ಮ ಹೋಬ್ಳಿ ಯಾವುದು ಅಂತ ಹೇಳ್ತೀರಾ?
ಅಣ್ಣ ನಮ್ಮದು ಮಂಡೂರು,
ಓಕೆ
ಬ್ಯಾಂಗ್ಳೂರು ಈಸ್ಟ್ ತಾಲೂಕು, ಬಿದ್ರಳ್ಳಿ ಹೋಬ್ಳಿ.
ಓಕೆ ಹ್ಞೂ ಓಕೆ. ಅಣ್ಣ ನೀವು ಎಷ್ಟು ವರ್ಷದಿಂದ ಈ ದನಕರ ಎಲ್ಲ ಕಟ್ತಾ ಇರೋದು?
ಅಣ್ಣ ನಾವು ಹೋದ ಘಾಟಿಯಿಂದ ಕಟ್ತಾ ಇದೀವಿ ಅಣ್ಣ, ಆಚೆ ಘಾಟಿ.
ಓದ್ಘಾಟಿಯಿಂದ. ಇದು ಎಷ್ಟನೇ ಜೊತೆ ನಿಮ್ಮಲ್ಲಿ?
ಮೂರನೇ ಜೊತೆ ಅಣ್ಣ.
ಇದು ಮೂರನೇ ಜೊತೆ. ಓಕೆ, ಈಗ ಏನಕ್ಕೋಸ್ಕರ ನೀವು ಈ ಹಳ್ಳಿಕಾರ್ ಫೀಲ್ಡಿಗೆ ಬಂದ್ರಿ?
ಅಣ್ಣ ಒಂಥರ ಕ್ರೇಜ್ ಅಣ್ಣ, ಖುಷಿ, ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ.
ಕ್ರೇಜ್, ಖುಷಿ. ಓಕೆ
ನಾಲ್ಕು ಜನಕ್ಕೆ ನಾಲ್ಕು ಇದರಲ್ಲಿ ಮಾಡಿದ್ರು ನಾವು ಅವ್ರಿಗೆ ಎಷ್ಟೇ ಸಹಾಯ ಮಾಡಿದ್ರು ಯಾರಿಗೂ ಮನ್ಸಲ್ಲಿರಲ್ಲ, ಏನಿಲ್ಲ.
ಓಕೆ ಓಕೆ
ಅದೇ ನಾವು ಪ್ರಾಣಿಗೆ ಏನಾನ ಮಾಡಿದ್ರೆ, ಇನ್ನೊಂದು ಬೆಳಗ್ಗೆ ನೀವೇ ನೋಡಿದ್ರೆ ನಾನು ಇಷ್ಟು ನೋಡ್ಕೊಂತೀನಿ ಇದನ್ನ.
ಓಕೆ,
ಅದೇ ನಮ್ಮ ತಾಯಿಯವ್ರು ಬಂದ್ರು, ನಮ್ಮ ತಾಯಿಯವ್ರು ಬಂದಿದ ತಕ್ಷಣ ನಮ್ಮ ತಾಯಿಯವ್ರನ್ನ ಕೂಗ್ತಾ ಅದೊಂದು ಪ್ರೀತಿ ಅಣ್ಣ ಇದ್ರಲ್ಲಿ.
ಹೌದು. ಓಕೆ, ಇವಾಗ ನೀವು ನಿಮ್ಮದೇ ಆದ ಕೆಲಸ ಕಾರ್ಯಗಳಿರಬೇಕಾದ್ರೆ ಇದನ್ನೆಲ್ಲ ಯಾರು ನೋಡ್ಕೊತಾರೆ, ಮೇವು ಅದೆಲ್ಲ?
ಅಣ್ಣ ನಮ್ಮ ತಂದೆಯವರು ಇದ್ದಾರೆ, ನಮ್ಮ ತಂದೆಯವ್ರು ನೋಡ್ಕೋತಾರೆ, ನಮ್ಮ ತಾಯಿಯವರು ನೋಡ್ಕೋತಾರೆ,
ಓಕೆ ಓಕೆ, ಹಾಗಾಗಿ ನಿಮಗೆ ಯಾವುದೇ ತೊಂದರೆ ಇಲ್ಲ, ಆರಾಮಾಗಿದ್ದೀರಾ.
ಯಾವುದೇ ತೊಂದರೆ ಇಲ್ಲ, ನೆಮ್ಮದಿ ಇದೆ
ಓಕೆ, ಈ ದನಗಳು ತಗೋಬೇಕು ಅಂತ ಹೋದಾಗ ಈ ಸುಳಿ ಸುದ್ದ ಎಲ್ಲ ಯಾರು ನಿಮಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರು ನೋಡ್ಕೊಡ್ತಾರೆ?
ಅಣ್ಣ. ನಮ್ಮ ಸ್ನೇಹಿತರು, ನಮ್ಮ ತಂದೆಯವರು, ಹಾಗೆ ನಮ್ಮ ಸ್ನೇಹಿತರು ಗಗನ್ ಅಂದ್ಬಿಟ್ಟು ಬೈಪ್ನಹಳ್ಳಿ, ಅರುಣ್ ಅಂತೇಳಿ ಅವರು, ತಿರ್ಗಾ ಇಮ್ತಿಯಾಜ್ ಅಂದ್ಬಿಟ್ಟು ಕಂಬಿಪುರದಲ್ಲಿದ್ದಾರೆ ನಮ್ಮ ಸ್ನೇಹಿತರು ಅವರು.
ಹಾಂ, ಓಕೆ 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 ಓಕೆ, ಅವರೆಲ್ಲ ಬರ್ತಾರೆ, ತೆಗೆದುಕೊಡ್ತಾರೆ.
ಅವರೆಲ್ಲ ಬರ್ತಾರೆ.
ಓಕೆ, ಈಗ ಇವನ್ನ ನೀವು ಮಾಗಡಿ ಕಡೆಯಿಂದ ತಂದ್ರಿ ಅಂತ ಹೇಳಿದ್ರಿ, ಯಾರ ಹತ್ರ ತಂದಿದ್ದು?
ಹೋಗೋಣ ಮಾಗಡಿ ಗಗನ್ ಹತ್ರ ಸ್ನೇಹಿತರು.
ಓ, ಮಾಗಡಿ ಗಗನನ ಹತ್ರ. ಓಕೆ ಅಣ್ಣ, ನೀವು ತಂದು ಎಷ್ಟು ದಿನ ಆಯಿತು?
ನಾನು ನಿನ್ನೆಗೆ ಒಂದು ತಿಂಗಳಾಯ್ತಣ್ಣ.
ನೆನ್ನೆಗೆ ಒಂದು ತಿಂಗಳು.
ಹಾಂ
ಓಕೆ, ಇವಾಗ ನೆನ್ನೆಗೆ ಒಂದು ತಿಂಗಳಾಗಿದೆ, ನೀವು ಹಿಡ್ಕೊಂಬಂದಿದ್ದೀರಾ. ಅಲ್ಲಿಗೂ ಇಲ್ಲಿಗೂ ಮೇವು ಡಿಫ್ರೆನ್ಸ್ ಆಗಿ ಅಥವಾ ಬಣ್ಣ ಏನಾರ ಚೇಂಜ್ ಆಗಿದೆಯಾ ಅಥವಾ?
ಅಣ್ಣ, ಅವರು ಹಸು ಹಾಲು ಕೊಡ್ತಾಯಿದ್ರು, ನಾನು ಎಮ್ಮೆ ಹಾಲು ಕೊಡ್ತಾ ಇದ್ದೀನಿ.
ಓಕೆ,
ಎಮ್ಮೆ ಹಾಲು ಇನ್ನೂ ಕುದುರ್ಬೇಕಲ್ಲ, ಹಂಗಾಗಿ ಬಣ್ಣ.
ಹಾಗಾಗಿ ಸ್ವಲ್ಪ ಬಣ್ಣ ಕಮ್ಮಿ ಆಗಿದೆ.
ಹಾಂ
ಅಣ್ಣ ಕಸಿ ಎಲ್ಲ ಮಾಡ್ಸವ್ರಾ? ಬೀಜ ಎಲ್ಲ ಕಸಿ ಮಾಡಿಸಿದ್ರು, ಏನು ತೊಂದರೆ ಏನಿಲ್ಲ.
ಹಾಂ ಕಸಿ ಎಲ್ಲ ಮಾಡ್ಸಿರಣ್ಣ. ನಾನು ತರಕ್ಕೆ ಒಂದು ತಿಂಗ್ಳಿಗೆ ಮುಂಚೆ ಕಸಿ ಮಾಡ್ಸಿರ.
ಅಂದರೆ ನೀವೇನಾರ ಇಲ್ಲಿ ವ್ಯವಸಾಯ ಮಾಡೋಕ್ಕೆ ಅಂತ ಏನಾರ ಪರ್ಪಸ್ಸಾ ಅಥವಾ ಶೋಕಿಗೋಸ್ಕರ?
ಏನಿಲ್ಲ ಅಣ್ಣ, ಸುಮ್ಮನೆ ಶೋಕಿ.
ಒಟ್ನಲ್ಲಿ ಇವತ್ತು ನಮ್ಮ ತಳಿಯನ್ನು ಉಳಿಸ್ಬೇಕು ಅಂತ ಅದಕ್ಕೋಸ್ಕರ ನೀವು ಮಾಡ್ತಾಯಿದ್ದೀರಾ.
ಎಲ್ಲ ಕಟ್ಟಬೇಕಣ್ಣ, ಉಳಿಸ್ಬೇಕು, ಬೆಳೆಸ್ಬೇಕು ಅಷ್ಟೇ
ಓಕೆ, ಈಗ ನೀವು ತಂದಿದ್ದೀರಲ್ವಾ, ನಿಮಗೆ ಅವತ್ತು ಏನು ಬೆಲೆ ಬಿದ್ದಿದ್ದು
ಅಣ್ಣ. 1,85,000 ಅಣ್ಣ ನಮ್ಮ ಮನೆಗೆ ಬರೋದಕ್ಕೆ ಟೋಟಲ್.
ಟೋಟಲ್ಲಿ? ಯಾವುದೇ ಸುಳ್ಳು ಹೇಳ್ತಿಲ್ಲ ತಾನೆ?
ಸುಳ್ಳು 1 ರೂಪಾಯಿ ಸುಳ್ಳಿಲ್ಲ ಅಣ್ಣ ಇದರಲ್ಲಿ.
ಯಾಕೆಂದರೆ ಎಲ್ಲರೂ 1 ಲಕ್ಷ ಕೊಟ್ಟು 2 ಲಕ್ಷ ಹೇಳೋದು, 2 ಲಕ್ಷ ಕೊಟ್ಟು 4 ಲಕ್ಷ ಹೇಳೋದು.
ಇನ್ನೊಂದು ಅಣ್ಣ, ಇರೋ ಬೆಲೆ ಇದ್ದಿದ್ದಂಗೆ ಹೇಳ್ಬೇಕು. ನಮ್ದು ಇಷ್ಟೇ ಆಗಿದೆ, ಇಷ್ಟೇ ಕೊಟ್ಟು ತಂದಿದ್ದೀನಿ ಅಂತ.
ಹೌದು.
ಈಗ ಇಲ್ಲಿ 3 ಲಕ್ಷಕ್ಕೆ ತಗೊಂಡಿರ್ತಾರೆ, ಆಚೆ ಹೋಗಿಲ್ಲಪ್ಪ ನಾನು 6 ಲಕ್ಷಕ್ಕೆ ತಂದೆ ಅಂತಾರೆ.
ಓಕೆ ಓಕೆ,
ಅವಾಗ ಇವ್ರ ರೈತರು ಎಲ್ಲಣ್ಣ ಕಟ್ಟೋದು?
ಆ ಥರ.
ಮನೇಲಿ ಹೇಳ್ತಾರೆ 6 ಲಕ್ಷ ಕೊಟ್ಟು ನೀನ್ ಏನಕ್ಕಪ್ಪ ಓರಿ ಮೇಯಿಸ್ಬೇಕು, ಮುಚ್ಕೊಂಡು 6 ಲಕ್ಷ ಬ್ಯಾಂಕಲ್ಲಿ ಹಾಕು, ಬಡ್ಡಿ ಬರುತ್ತೆ, ಅದ್ ತಗೊಂಡು ಏನೋ ಒಂದು ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊಂಡಿರೋ ಅಂತಾರೆ.
ಅದೇನೆ ಆ ಥರ.
ಅದ್ರ ಬದಲು ಇರೋ ಬೆಲೆನ ಇದ್ದಂಗೆ ಹೇಳಿ ಅದೇನಾಗಿದ್ಯೋ ತಗೊಂಡ್ರೆ ಒಂದ್ 4 ಜನ ಮುಂದೆ ಬರ್ತಾರಣ್ಣ ಕಟ್ಟಕ್ಕೆ.
ಓಕೆ, ಹೌದು, ಕರೆಕ್ಟ್. ಅದು ನೀವು ಹೇಳಿದ ಮಾತು ಸತ್ಯ ಅದು. ಯಾಕೆಂದರೆ ಇವತ್ತು ನಾನು 5 ಲಕ್ಷಕ್ಕೆ ತಂದೆ, 4 ಲಕ್ಷಕ್ಕೆ ತಂದೆ ಅಂತ ಹೇಳ್ಬಿಟ್ರೆ ಯಾರೂ ನಮ್ಮ ಮನೆ ಹತ್ರ ಬರೋಲ್ಲ. ಅಯ್ಯೋ ಅಷ್ಟು ದೊಡ್ಡ ದುಡ್ಡೊಂದು ಹೆಂಗಪ್ಪ ನಾವು ಕಟ್ಟೋದು ಅಂತಲೂ ಕೂಡ ಯೋಚನೆ ಮಾಡ್ತಾರೆ. ಆ ಥರ ಇರಬೇಕಾದಾಗ ಪರವಾಗಿಲ್ಲ, ನೀವು ಹೇಳಿದ ಮಾತು ಅದು 100% ಸತ್ಯನೇ ಅದು. ಓಕೆ ಅಣ್ಣ, ಇವಾಗ ಯಾರಾದರೂ ವೀಕ್ಷಕರಲ್ಲಿ ನೋಡಿ ಅಣ್ಣ ಈ ಕರುಗಳು ನಮಗೆ ಬೇಕು ಅಂತಂತಂದರೆ ಕೊಡ್ತೀರಾ ನೀವು?
ಇಲ್ಲ ಸಪ್ಲಮ್ವರೆಗೂ ಇರ್ಲಿ ಅಂತ ಕಾಯಶ್ ಬಿದ್ದು ಬಂದ್ರೆ ಕೊಡ್ತೀವಣ್ಣ.
ಓಕೆ ಅಣ್ಣ, mobile number 8660748503.
866 07 48 503. ಹಾ
ಓಕೆ ನೋಡಿ ಸ್ನೇಹಿತರೆ, ಸ್ವಲ್ಪ ಜಾಗ ಇಕ್ಕಟ್ಟು, ಇಲ್ಲ ಅಂದಿದ್ದರೆ ವಾಕಿಂಗ್ ಬಿಡಿಸ್ತಿದ್ದೆ. 120 ಬಿಟ್ಟು ವಾಕಿಂಗ್ ನೋಡಿದ್ದೀನಿ. ಸೊ ಇರೋದ್ರಲ್ಲಿ ಯಾವುದೇ ಒಂದು ತಪ್ಪಿನ ಸುಳಿ ಆಗಲಿ ತಪ್ಪಿನ ವಿಚಾರ ಆಗಲಿ ಇಲ್ಲ. ಹಂಗಾಗಿ ಇವತ್ತು ಇವಕ್ಕೂ ಕೂಡ ಕೊಂಬು ಮಾಡಿಕೊಟ್ಟಿದ್ದೀನಿ. ಕೊಂಬು ಮಾಡಿಬಿಟ್ಟು ಇದೊಂದು ಚಿಕ್ಕದಾಗಿ ಒಂದು ವೀಡಿಯೋ ಇರಲಿ, ಯಾಕೆಂದರೆ ಎಲ್ಲ ಯೂತ್ಸ್ ಕಟ್ತಾ ಇರೋದ್ರಿಂದ ಒಂದು ಏನಾದರೂ ಒಂದು ಹುಡುಗರು ಮಾಡ್ತಾವ್ರೆ ಅಂತಂದರೆ ನಮ್ಮ ಕೈಲಾಗಿದ್ದ ಅವ್ರಿಗೊಂದು ಪ್ರಯತ್ನ ಮಾಡೋಣ ಅಂಥೇಳಿ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಇನ್ನು ಮುಂದೆ ಯಾರೇ ಆಗ್ಬೋದು, ನಮ್ಮ ಯುವಕರು ಅಥವಾ ನಮ್ಮ ಫ್ರೆಂಡ್ ಸರ್ಕಲ್ ಆಗ್ಬೋದು ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡೋರು ಆಗ್ಬೋದು, ದಯವಿಟ್ಟು ಮನೆಗೊಂದು ನಾಟಿ ದನವನ್ನು ಕಟ್ಟಿ ಒಂದು ತಳಿಯನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ದಯವಿಟ್ಟು ನಿಮ್ಮ ಒಂದು ಸಹಕಾರ ನಮಗೆ ತುಂಬಾ ಅನುಕೂಲ ಆಗಬೇಕು. ಯಾಕೆಂದರೆ ನಿಮ್ಮ ಸಹಕಾರದಿಂದನೇ ಇವತ್ತು ನಾವು ಇವತ್ತು ಚೆನ್ನಾಗಿದ್ದೀವಿ ಅಥವಾ ನಾವೊಂದು ದನನ ಕೂಟ ಹಾಕಿದ್ದೀವಿ ಅಂದರೆ ನಮಗೆ ಒಂದು ಖುಷಿ ಆಗೋದು ಅದು ನಿಮ್ಗಳಿಂದ. ಹಾಗಾಗಿ ಓಕೆ ಅಣ್ಣ, ನಮ್ಮ ವೀಕ್ಷಕರಿಗೆ ಏನಾದ್ರು ನಿಮ್ಮ ಕಡೆಯಿಂದ ಹೇಳಬೇಕು ಅಂದರೆ ಏನಾದ್ರು ಹೇಳ್ತೀರಾ
ಅದೇ ಅಣ್ಣ, ಪ್ರತಿ ಮನೆಗೂ ಒಂದು ನಾಟಿ ದನ ಕಟ್ಟಬೇಕು. ಅವ್ರ ಹಾಲು ಬೇರೆಯವ್ರು ಕೊಡ್ಲಿಲ್ಲ ಅಂದ್ರು ಅವ್ರ ಆರೋಗ್ಯಕ್ಕೋಸ್ಕರ ಒಂದ್ ನಾಟಿ ದನ ಇರ್ಬೇಕಣ್ಣ.
ಆ ಥರ?
ಹಾ.
ಓಕೆ ನೋಡಿ ಸ್ನೇಹಿತರೆ, ಆದಷ್ಟು ದಯವಿಟ್ಟು ಇದನ್ನು ಫಾಲೋಅಪ್ ಮಾಡಿ. ಯಾಕೆಂದರೆ ಎಲ್ರಿಗೂ ಎಲ್ಲ ಟೈಮಲ್ಲೂ ಒಳ್ಳೇದಾಗಲ್ಲ. ಯಾಕೆಂದರೆ ನಾವು ಎಷ್ಟು ಕಷ್ಟಪಡ್ತೀವೋ ಆವಾಗಲೇ ಅದಕ್ಕೆ ಪ್ರತಿಫಲ ಅನ್ನೋದು ಸಿಗೋದು, ಒಳ್ಳೇದಾಗೋದು. ಹಂಗಾಗಿ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಇನ್ನು ಮುಂದೆಗಡೆ ಮನೆಗೊಂದು ದನ ಅಂತ ಇರಲಿ, ಕಟ್ಟಿ. ಈಗ ನೋಡಿ, ನಮ್ಮ ಮಾಗಡಿ ಕಡೆಯಿಂದ ಬಂದಿರೋವು ಆಲ್ಮೋಸ್ಟ್ ಅಲ್ಲಿ ನಮ್ಮ ರಾಮನಗರ ಜಿಲ್ಲೆವು ಕರುಗಳು. ಇವತ್ತು ನಾವೊಂದು ಖುಷಿ ಆಗ್ತಿದೆ, ಯಾಕೆಂದರೆ ನಮ್ಮ ಊರಿನ ಕರುಗಳಿಗೆ ನಾವು ಕೊಂಬಾಡೋದು ಅಂದಾಗ ಎಲ್ಲೋ ಒಂದು ಕಡೆ ತುಂಬ ಖುಷಿ. ಅದರಲ್ಲೂ ಈ ಬಲಗಡೆ ಇರ್ತಕ್ಕಂಥ ಕರ ಮಾತ್ರ ಸ್ವಲ್ಪ ತುಂಬಾ ಸ್ಪೀಡ್ ಜಾಸ್ತಿ, ಡ್ರಾಪ್ ಜಾಸ್ತಿ ಇರೋದು. ಹಂಗಾಗಿ ಒಂದು ದಿನ ಒಂದು ಅಖಾಡದಲ್ಲಿ ಆಟ ಆಡುತ್ತೆ ಅನ್ನೋ ಒಂದು ಆಸೆ, ಭರವಸೆ ತುಂಬಾ ಜಾಸ್ತಿ ಇದೆ. ಓಕೆ ಅಣ್ಣ, thank you.
Thank you ಅಣ್ಣ.
ಓಕೆ.